Welcome back to my channel. ಏನಪ್ಪ ಅಂತ ಹೇಳಿದರೆ, ಈ ಬ್ಲಾಗ್ ಬಂದುಬಿಟ್ಟು ಬುಧವಾರ ಅಂದರೆ 11ನೇ ತಾರೀಕಿಂದು. ಸೊ ಅವತ್ತು ರಾಜುನ ಬರ್ತಡೇ ಇದ್ದಿದ್ದರಿಂದ ಬೆಳಗ್ಗೆನೆ ತಿಂಡಿಗೆ ಇಡ್ಲಿ. ಆ್ಯಕ್ಚುಲಿ ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೀನಿ ನಾನು ನೆಕ್ಸ್ಟ್ ಡೇ ಇಡ್ಲಿ ಮಾಡಬೇಕು, ಸೊ ಇಡ್ಲಿಗೆ ರುಬ್ಬಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಇಡ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಡ್ಲಿ ಚಟ್ನಿ, ಕಾಯಿ ಚಟ್ನಿ ಮಾಡ್ತಾಯಿದ್ದೆ. ಕಾಯಿ ಚಟ್ನಿಗೆ ಕಡಲೆ ಬೀಜ ಹಾಕ್ದೇ ಕಾಯಿ ಚಟ್ನಿ ಮಾಡೋದಿಲ್ಲ, ಇವ್ರಿಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಕಾಯಿ ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿಕೊಂಡು ಕಾಯೆಲ್ಲ ಸಣ್ಣದಾಗಿ ಹೆಚ್ಕೊಂಡು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬೆಲ್ಲ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಪುಟಾಣಿ, ಆಮೇಲೆ ಹುಳಿ, ಬೆಲ್ಲ ಎಲ್ಲ ಹಾಕಿ ರುಬ್ಕೊಂಡೆ. ರುಬ್ಕೊಂಡು ಅದಕ್ಕೆ ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಕೊಟ್ಟರಾಯ್ತು ಅಂಥೇಳಿ ಸೊ ಒಗ್ಗರಣೆ ಕೊಡ್ತಾಯಿದ್ದೆ. ಒಗ್ಗರಣೆ ಕೊಡೋಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ನೋಡೋದ್ಲಿ ಗೊತ್ತಾಗಿರುತ್ತೆ ನಿಮ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ ಅಂತ. ಜೊತೆಗೆ ಸ್ವಲ್ಪ ಹಿಂಗಿಲ್ದೇ ಅದು ಒಗ್ಗರಣೆ ಹಾಕಿದ್ರೆ ಟೇಸ್ಟೇ ಇರೋಂಗಿಲ್ಲಲ್ಲ, ಹಾಗಾಗಿ ಹಿಂಗೆ ಪ್ರತಿಯೊಂದಕ್ಕೂ ಹಿಂಗೆ ಯೂಸ್ ಮಾಡ್ತೀನಿ. ಸೊ ಚಟ್ನಿ ರುಬ್ಕೊಂಡಿದ್ನಲ್ಲ, ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಕೊಟ್ಬಿಟ್ರೆ ಆಯಿತು ಅಂಥೇಳಿ ಸೊ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಸೈಡಲ್ಲಿ ಇಡ್ಲಿ ಬೇಯ್ತಾಯಿತ್ತು. ಸೊ ಅವತ್ತು ರಾಜು ಲೇಟಾಗಿಯೇ ಎದ್ದರು, ಹೋಗಲ್ಲೇನೋ ಅಂದ್ಕೊಂಡೆ, ಬಟ್ ವರ್ಕಿದೆ ಹಾಗೆ ಹೀಗೆ ಅಂದ್ಕೊಂಡು ಹೋದರು. ಹೋಗಬೇಕು ಅಂತ ಬೇಗ ಬೇಗ ರೆಡಿ ಆಗಕ್ಕೆ ಹೋದರು. ಸೊ ಅದಕ್ಕೆ ಚಟ್ನಿ ರೆಡಿ ಮಾಡಿ, ನಾನು ಯಾವಾಗ ಇಡ್ಲಿ ಮಾಡಿದರೂ ಜೊತೆಗೆ ವಡಿ ಒಂದು ಮಾಡ್ಕೊತೀನಿ, ಉದ್ದಿನ ವಡೆನ. ಜಾಸ್ತಿ ಮಾಡಲ್ಲ, ಇಡ್ಲಿಗೆ ನೆನೆಸಿರೋ ವಡೆಗೆ ಅಂತ ಇಡ್ಲಿಗೆ ನೆನೆಸಿರೋ ಉದ್ದಿನ ಬೇಳೆನ ಒಂದು ಸ್ವಲ್ಪ ತೆಗೆದಿಡ್ತೀನಿ. ಅವ್ರು ತಿಂದರೆ ಒಂದೇ ತಿಂತಾರೆ, ಜಾಸ್ತಿ ತಿನ್ನಲ್ಲ. ಹಾಗಾಗಿ ಒಂದಿಲ್ಲ ಎರಡು ತಿಂತಾರೆ. ಹಾಗಾಗಿ ಸೊ 4 ಆದರೆ ಸಾಕಲ್ಲ ಅಂಥೇಳಿ ನೈಟೇ ಅದೇ ಇಡ್ಲಿಗೆ ನೆನೆಸಿರೋ ಉದ್ದಿನ ಬೇಳೆನೇ ತೆಗೆದಿಟ್ಕೊಂಡು ಜೊತೆಗೆ ಸ್ವಲ್ಪ ರೈಸ್ ಹಾಕಿದರೆ ಸ್ಮೂತಾಗಿ ಬರುತ್ತೆ ಅಂಥೇಳಿ ಸ್ವಲ್ಪ ರೈಸ್ ಹಾಕಿ ಅದನ್ನ ರುಬ್ಬಿಟ್ಕೊಂಡು, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮತ್ತು ಉಪ್ಪು, ಜೀರಿಗೆ ಎಲ್ಲ ಹಾಕ್ಕೊಂಡು ಅದು ರುಬ್ಕೊಂಡು, ಅದಾದಮೇಲೆ ಜೊತೆಗೆ ಸ್ವಲ್ಪ ಕೊಬ್ಬರಿ, ಸಣ್ಣ ಸಣ್ಣದಾಗಿ ಕೊಬ್ಬರಿ, ವಡೆ ತಿನ್ನಬೇಕಾದ್ರೆ ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಬಂದರೆ ಟೇಸ್ಟ್ ಇರುತ್ತಲ್ಲ ಅಂತ ಚಿಕ್ಕ ಚಿಕ್ಕದಾಗಿ ಕೊಬ್ಬರಿ ಕಟ್ ಮಾಡಿ ಹಾಕಿದ್ದೆ. ಸೊ ಒಂದೇ ತಿನ್ನೋದವ್ರು, ಎರಡು ಹಾಕ್ಕೊಟ್ರು ಒಂದೇ ತಿಂತಾರೆ. ಹಾಗಾಗಿ ಇಡ್ಲಿ ಜೊತೆಗೆ ಒಂದೆರಡು ವಡೆ ಮಾಡಿದೆ. ಸೊ ಬೆಳಗ್ಗೆ ತಿಂಡಿಗೆ ಇಡ್ಲಿ, ವಡೆ ಮತ್ತು ಚಟ್ನಿ. ಸಾಂಬಾರು ಮಾಡೋಕ್ಕಾಗಲಿಲ್ಲ. ಸೊ ಅವ್ರಿಗೆ ಕೋಲ್ಡ್ ಆದಂಗೆ ಆಗಿತ್ತು ಅಂತೇಳಿ ಸ್ವಲ್ಪ ನೈಟ್ ನಿದ್ದೆನೇ ಆಗಿರಲಿಲ್ಲ ಬೆಳಗ್ಗೆ 5 ಗಂಟೆಯಿಂದನೇ. ಹಾಗಾಗಿ ಸ್ವಲ್ಪ ಲೇಟಾಗಿ ಎತ್ಕೊಂಡ್ವಲ್ಲ ಇಬ್ಬರೂ ಅಂಥೇಳಿ ಅರ್ಜೆಂಟಿಗೆ ಇಡ್ಲಿ ವಡೆ ಮಾಡಿ ಅವರು ಹೋದರು, ಅವ್ರ ಆಫೀಸಿಗೆ ಹೋದರು. ಅವ್ರ ಆಫೀಸ್ಗೆಲ್ಲ ಹೋದ್ಮೇಲೆ ನಾನು ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಮತ್ತು ಅವ್ರಿಗೆ ಮಧ್ಯಾಹ್ನಕ್ಕೆ ಅಡುಗೆ ಏನು ಏನಾದರೂ ಸ್ವೀಟ್ ಮಾಡಿದ್ರಾಯ್ತು ಅಂತ ಹೇಳಿ ಜಾಮೂನ್ ಮಾಡಿದೆ. ಸೊ ಜಾಮೂನ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಜಾಮೂನಿಗೆ ಹಿಟ್ಟೆಲ್ಲ ಕಲಿಸ್ಕೊತಾ ಇದ್ದೆ. ನಾನು ಹಿಟ್ಟು ಕಲಿಸ್ಬೇಕಾದ್ರೆ ಹಿಟ್ಟಿಗೆ ನಾನು ಹಾಲು ಹಾಕಿನೇ ಕಲಸೋದು, ನೀರು ಹಾಕಲ್ಲ. ಸೊ ಅದೇನೋ ಯಾವಾಗಲೂ ಅದೇ ಥರನೇ ಮಾಡ್ಕೊಬಂದಿರೋದು ನಾವು. ಸೊ ಪಕ್ಕದಲ್ಲಿ ಏನು ಬಿಸ್ಕಿಟು ಜೆಮ್ಸ್ ಅಂತ ನೋಡ್ತಿದ್ದೀರಾ, ಅದು ನೆಕ್ಸ್ಟ್ ಹೇಳ್ತೀನಿ ಏನು ಅಂಥೇಳಿ. ಸೊ ಫೈನಲಿ ಎಲ್ಲ ಹಾಲು ಹಾಕಿ ಒಂದು ಸ್ವಲ್ಪ ಜಾಸ್ತಿ ಅದನ್ನು ಗಟ್ಟಿಯಾಗಿ ಗಟ್ಟಿಯಾಗಿ ನಾದಬಾರ್ದು ಅಂತ ಹೇಳ್ತಾರೆ, ಸ್ಮೂತಾಗಿ ಬರಲ್ಲ ಅಂತ ಹೇಳಿ. ಸೊ ಸ್ವಲ್ಪ ನಾರ್ಮಲಾಗಿ ನಾದ್ಕೊಂಡು ಪಾಕಕ್ಕೆ ಇಟ್ಕೊಂಡಿದ್ದೆ. ಸಕ್ಕರೆ ಸಮ ಪ್ರಮಾಣದಲ್ಲಿ, ಸಕ್ಕರೆ ನೀರು ಸಮ ಪ್ರಮಾಣದಲ್ಲಿ ಹಾಕಿ ಅದನ್ನ ಆ ಕಡೆ ಕುದಿಯೋಕ್ಕಿಟ್ಟೆ. ಇದೆಲ್ಲ ಏನಕ್ಕೆ ಅಂದ್ಕೊಂಡ್ರೆ ನಮ್ಮ ಮನೆ ಬರ್ತಡೇ ಇತ್ತಲ್ಲ, ಆ ಕಾರಣಕ್ಕೆ ಅವ್ರಿಗೆ ಒಂದು ಸರ್ಪ್ರೈಸಾಗಿ ಏನಾದ್ರು ಅವ್ರಿಗೆ ಹೊರಗಿಂದ ಕೇಕ್ ತೊಗೊಂಡು ಬಂದು ಕಟ್ ಮಾಡೋಕ್ಕಾಗಲ್ಲ ಅಂತ ಏನಲ್ಲ, ಅವ್ರಿಗೆ ಈ ಥರ ಹೋಮ್ ಮೇಡ್ ಕೇಕ್ ಮಾಡಿ ಕಟ್ ಮಾಡೋದು ತಿನ್ನೋದಂದರೆ ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ಸೊ ಮನೆಯಲ್ಲೇ ಒಂದು 3-4 ಬಿಸ್ಕಿಟ್ ಇದ್ವು. ಒಂದೇ ಥರ ಬಿಸ್ಕಿಟಲ್ಲಿ ಮಾಡಿದರೆ ಒಂದೇ ಫ್ಲೇವರ್ ಬರುತ್ತೆ. ಇದು ಓರಿಯೋ ಆಗಲಿ ಅಥವಾ ಈ ಚಾಕ್ಲೇಟ್ ಫ್ಲೇವರ್ ಯಾವುದು ಇರುತ್ತೆ, ಒಂದೇ ಮಾಡಿದರೆ ಒಂದೇ ಫ್ಲೇವರ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಓರಿಯೋ, ಇದು ಆರೆಂಜ್ ಯಾವ್ಯಾವೋ ಬಿಸ್ಕಿಟ್ ಇದ್ವು, ಆರೆಂಜ್ ಫ್ಲೇವರ್ ಇರೋದು, ಮತ್ತು ಹೈಡ್ ಆ್ಯಂಡ್ ಸೀಕ್, ಸುಮಾರು ಒಂದು 3-4 ಥರ ಬಿಸ್ಕಿಟ್ ಇತ್ತು. ಆ 3-4 ಥರ ಬಿಸ್ಕಿಟ್ನು ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡಬೇಕಾದ್ರೆ ನೋಡಿ, ಇದೊಂದು ಆರೆಂಜ್ ಫ್ಲೇವರ್, ಅದು ತಿನ್ನಬೇಕಾದ್ರೆ ಆ ಫ್ಲೇವರ್ ಒಂದು ಸ್ವಲ್ಪ ಬಂದರೆ ಚೆನ್ನಾಗಿರುತ್ತೆ ಅಂಥೇಳಿ ಅದನ್ನೂ ಒಂದು ಆ್ಯಡ್ ಮಾಡಿದೆ. ಇದನ್ನೇನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡ್ರು ಇನ್ನೂ ಬೆಸ್ಟೇ, ಮಿಕ್ಸಿ ಜಾರ್ ಹಾಳಾಗಂಗಿಲ್ಲ. ಸೊ ಇದೊಂದು ನೋಡಿ ಆರೆಂಜ್ ಥರ ಫ್ಲೇವರ್ ಚೆನ್ನಾಗಿ ಅನಿಸುತ್ತೆ ಒಂಥರ. ಅದಾದಮೇಲೆ ಒಂದು ಯಾವುದಾದ್ರೂ ಚಾಕ್ಲೇಟ್ ಹಾಕಿದರೆ ಒಂಥರ ಬಾಯಲ್ಲಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ಲೇವರ್ಗೆ ಅನ್ನೋಕ್ಕೋಸ್ಕರ. ಮನೇಲಿ ಯಾವೂ ಇಲ್ಲ, ಸ್ನಿಕರ್ಸ್ ಒಂದೇ ಇತ್ತು, ಇವ್ರು ರಾಜು ತಿನ್ನೋಕಂತ ತೊಗೊಂಡು ಬಂದಿರ್ತಾರಲ್ಲ, ಸೊ ಇದನ್ನು ಸ್ನಿಕರ್ಸ್ ಒಂದಿತ್ತು, ಸೊ ಅದನ್ನೇ ಹಾಕಿದೆ. ಅದಾದಮೇಲೆ ಜೊತೆಗೆ ಸ್ವಲ್ಪ ಸಕ್ಕರೆ ಏನೋ ಹಾಕಬೇಕು, ಬಟ್ ನಾನು ಸಕ್ಕರೆ ಆ್ಯಡ್ ಮಾಡಿಲ್ಲ ಇದಕ್ಕೆ, ಸಾಕು ಇಷ್ಟೇ ಫ್ಲೇವರು ಅಂತ. ಈ ಸಕ್ಕರೆನೇ ಅವಾಯ್ಡ್ ಮಾಡಬೇಕು ಹಂಗೆ ಹಿಂಗೆ ಅಂತಾರಲ್ಲ, ಹಾಗಾಗಿ ಸಕ್ಕರೆ ಹಾಕಿಲ್ಲ. ಜೊತೆಗೆ ಸ್ವಲ್ಪ ಹಾಲು ನೀರು ಹಾಕಿ ಸಣ್ಣಗೆ ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡ್ಕೊಂಡಾದಮೇಲೆ ಮನೇಲೇ ಕುಕ್ಕರಲ್ಲೇ ಇದು ಪ್ಲೇಟ್, ಸಿಲ್ವರ್ ಪ್ಲೇಟ್ ಇತ್ತು, ಬೇಕಿಂಗ್ ಅಂಥೇಳಿ ಏನೋ ಒಂದು ಆ ಥರ ಸಿಲ್ವರ್ ಪೇಪರ್ ಇತ್ತಲ್ಲ, ಸೊ ಆ ಪೇಪರ್ ಹಾಕಿ ಅದಕ್ಕೆಲ್ಲ ತುಪ್ಪ, ಕುಕ್ಕರ್ಗೆ ಫಸ್ಟೇ ತುಪ್ಪ ಹಚ್ಚಿದ್ದೆ. ಅದಾದಮೇಲೆ ಈ ಪೇಪರ್ ಹಾಕಿ, ಈ ಪೇಪರ್ ಸಿಲ್ವರ್ ಪೇಪರ್, ಈ ಪೇಪರ್ಗೂ ಕೂಡ ಸ್ವಲ್ಪ ನೀಟಾಗಿ ಸೈಡೆಲ್ಲ ಆ್ಯಕ್ಚುಲಿ ಒಲೆ ಮೇಲೆ ಇಟ್ಟರೆ ಹೊತ್ತು ಬಿಡುತ್ತಲ್ಲ ಅನ್ನೋ ಕಾರಣಕ್ಕೆ ನೀಟಾಗಿ ಎಲ್ಲ ಕಡೆ ಕವರ್ ಮಾಡಿಕೊಂಡು ಅದಕ್ಕೂ ಸಹ ಒಂದು ಸ್ವಲ್ಪ ಚೆನ್ನಾಗಿ ತುಪ್ಪ ಹಚ್ಚಿದೆ. ಸೊ ಕೆಳಗಡೆ ಹಿಡ್ಕೋಬಾರ್ದು ಅನ್ನೋ ಕಾರಣಕ್ಕೆ.
ಆಮೇಲೆ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಮಿಕ್ಸಿ ಮಾಡ್ಕೊಂಡಿದ್ದಕ್ಕೆ ಸಣ್ಣಗೆ ಮಿಕ್ಸಿ ಮಾಡಿದ್ದೇನೆ. ಅದು ಒಂಥರ ಹೆಂಗಂದರೆ ಚಾಕ್ಲೇಟ್ ಇರುತ್ತೆ ನೋಡಿ, ಕಿಂಡರ್ ಜಾಯ್ ಆ ಥರ ಚಾಕ್ಲೇಟ್ ಎಲ್ಲ ಇರುತ್ತಲ್ಲ, ಸೊ ಆ ಥರ ಸಣ್ಣದಾಗಿ ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಅದೇ ಹೇಳಿದ್ನಲ್ಲ, ಇದಕ್ಕೆ ತುಪ್ಪ ಕ್ಲೀನಾಗೆಲ್ಲ ಫುಲ್ ಕವರ್ ಮಾಡ್ಕೊಂಡು ತುಪ್ಪ ಹಚ್ಚಿದೆ. ತುಪ್ಪ ಹಚ್ಚಿ ಆ್ಯಕ್ಚುಲಿ ನಾನು ಇದಕ್ಕೆ ಎಗ್ ಏನು ಯೂಸ್ ಮಾಡ್ತಿಲ್ಲ, ಎಗ್ಲೆಸ್ ಕೇಕ್ ಇದು. ಇದಕ್ಕೆ ನಾನು ಈನೋ ಹಾಕಿದೆ. ಸ್ವಲ್ಪ ಈನೋ ಹಾಕಿದರೆ ಸ್ಮೂತಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಒಂದು ಈನೋ ಪೌಡ್ರ್ ಹಾಕಿದ್ದೆ. ಒಂಥರ ಇವ್ರಿಗೆ ಖುಷಿ, ಮನೆ ಹೋಮ್ ಮೇಡ್ ಕೇಕು ಅಂತ ಹೇಳಿದರೆ. ಹಿಂದೆ ಒಂದು 2 ಟೈಮ್ ಮಾಡಿದ್ದೆ ಅನಿಸುತ್ತೆ ಲಾಕ್ಡೌನ್ ಟೈಮಲ್ಲಿ. ಅದಾದಮೇಲೆ ನಾನು ಮತ್ತೆ ಕೇಕ್ ಮಾಡೇ ಇಲ್ಲ. ಸೊ ಹೊರಗಡೆ ತೊಗೊಂಬಂದು ಕಟ್ ಮಾಡೋದು, ಹೊರಗಡೆ ಏನಿದ್ದರೂ ಹೊರಗಡೆ ಇದ್ದಾಗಲೇ ತೊಗೊಬಂದೇ ಯೂಸ್ ಮಾಡ್ತಿದ್ವಿ. ಬಟ್ ಇವರು ಮನೇಲಿ ಇರಲಿಲ್ಲಲ್ಲ, ಒಂದೇನೋ ಮಾಡೋಣ ಅಂತ ಅಂದ್ಕೊಂಡು ಸೊ ಒಂದು ಹೋಮಲ್ಲೇ ಹೋಮ್ ಮೇಡ್ ಇದರಲ್ಲಿ ಎಗ್ಲೆಸ್ ಕೇಕು ಮತ್ತು ಯಾವುದೇ ಓವನ್ನು ಯೂಸ್ ಮಾಡ್ದೇ ಒಲೆ ಮೇಲೇ ಕುಕ್ಕರಿಂದ ಗ್ಯಾಸ್ ಮೇಲೆ ಮಾಡೋ ಥರ ಸೊ ಒಂದು ಐಡಿಯಾ ಮಾಡಿಕೊಂಡು ಮಾಡೋಣ ಅಂದ್ಕೊಂಡೆ. ಸೊ ಇದಕ್ಕೆ ಆ್ಯಕ್ಚುಲಿ ಈನೋ ಸೇರಿಸ್ಬೇಕಿತ್ತು, ನಾನು ಈನೋ ಮಿಸ್ ಮಾಡಿದ್ನಲ್ಲ ಅಂಥೇಳಿ ಮತ್ತೆ ಈನೋ ಒಂದು ಪ್ಯಾಕೆಟ್ ಈನೋ ಪೂರ ಹಾಕ್ಬಿಟ್ಟೆ. ಸೊ ಒಂಥರ ಫ್ಲೇವರು ಚೆನ್ನಾಗಿ ಬರುತ್ತೆ ಮತ್ತು ಸ್ಮೂತೂ ಆಗುತ್ತೆ ಅಂತ. ಈನೋ ಒಂದು ಪ್ಯಾಕ್ ಫುಲ್ ಹಾಕಿದರೂ ಓಕೆ, ಹಾಫ್ ಹಾಕಿದರೂ ಓಕೆ. ನಾನೊಂದು ಪ್ಯಾಕ್ ಫುಲ್ ಹಾಕಿದೆ, ಯಾಕಂದರೆ ಇದು ಮುಕ್ಕಾಲು ಭಾಗ ಆಗಿತ್ತು. ಸೊ ಮುಕ್ಕಾಲು ಭಾಗ, ಅರ್ಧ ಭಾಗ ಏನಾದರೂ ಇದ್ದಿದ್ದರೆ ಇದು ಬಿಸ್ಕಿಟ್ ನಾನು ಮಿಕ್ಸಿ ಮಾಡ್ಕೊಂಡಿದ್ದು ಒಂದು ಅರ್ಧ ಆಗಿದ್ದರೆ ಸಾಕಿತ್ತು. ಬಟ್ ಮುಕ್ಕಾಲು ಭಾಗದಷ್ಟೇ ಆಗಿಬಿಟ್ಟಿತ್ತಿದು. ಸೊ ಒಂದು ಫುಲ್ ಹಾಕ್ಬಿಟ್ರೆ ಚೆನ್ನಾಗಲ್ಲ ಅಂಥೇಳಿ ಒಂದು ಫುಲ್ ಹಾಕ್ಬಿಟ್ಟೆ. ಸೊ ಚೆನ್ನಾಗಿ ಬಂದಿತ್ತು ನೋಡಿ. ಈ ಥರ ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಅದಾದಮೇಲೆ ಕುಕ್ಕರ್ಗೆ ಹಾಕಿ, ಸೊ ಕುಕ್ಕರ್ ಮೇಲೆ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಬಿಟ್ರೆ ಕೇಕ್ ರೆಡಿ ಆಗಿಬಿಡುತ್ತೆ. ಅದೇನೋ ಹಾಕತ್ಲೇನ ಅದು ಕಲರೇ ಚೇಂಜ್ ಆಗಿಬಿಡುತ್ತೆ ನೋಡಿ ಅದು. ಈ ಥರ ನೀಟಾಗಿ ಫಸ್ಟೇ ಆ ಸಿಲ್ವರ್ ಪೇಪರ್ನ ನೀಟಾಗೆ ನಮ್ಗೆ ಎಷ್ಟು ಲೆಂತ್ ಬೇಕು, ಎಷ್ಟು ಅಗಲ ಬೇಕು ಅನ್ನೋ ಥರನೇ ಕರೆಕ್ಟಾಗಿ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ರೆ ಪೇಪರ್ನ ಕರೆಕ್ಟ್ ನಾವು ಎಲ್ಲಿವರೆಗೂ ಆ ಪೇಪರ್ ಕುಂತಿರುತ್ತೋ ಅಲ್ಲಿವರೆಗೂ ಕರೆಕ್ಟಾಗಿ ಹೋಗಿ ಅದು ನೀಟಾಗಿ ಕುತ್ಕೊಂಡ್ಬಿಡುತ್ತೆ. ಇಲ್ಲಿ ಪಕ್ಕದಲ್ಲಿ ನಾನು ಅದೇ ಜಾಮೂನಿಗೆ ಪಾಕ ರೆಡಿ ಮಾಡೋಕೆ ಇಟ್ಕೊಂಡಿದ್ದೆ. ಅದ್ರ ಪಕ್ಕಕ್ಕೀಗ ಗ್ಯಾಸ್ ಮೇಲೆ ಡೈರೆಕ್ಟ್ ಇಟ್ಬಿಟ್ರೆ ಹೊತ್ಬಿಡುತ್ತಲ್ಲ ಅನ್ನೋ ಕಾರಣಕ್ಕೆ ಹಂಚ ಮೇಲೆ ಕುಕ್ಕರ್ ಇಟ್ಟು, ಸೊ ಈ ಕುಕ್ಕರ್ಗೆ ಬಾಯಿ ಕೂಡ ಮುಚ್ಚಿದೆ, ಬಟ್ ಕುಕ್ಕರ್ ಬಾಯಿ ಹಾಕಿದೆ, ಅದಕ್ಕೆ ವಿಶಿಲ್ ಹಾಕಿರಲಿಲ್ಲ. ಸೊ ಹಂಗೆ ವಿಶಿಲ್ ತೆಗೆದು, ಸೊ ಒಂದು ಏನಂದರೆ ನಾನು ಟೈಮ್ ಅಂತ ಏನು ಫಿಕ್ಸ್ ಇಲ್ಲ, ಬಟ್ ಏನಂದರೆ ಒಂದು ಅರ್ಧ ಗಂಟೆ ಬಿಟ್ಟೆ. ಅರ್ಧ ಗಂಟೆ ಬಿಟ್ಟ ಮೇಲೆ ಒಂದು ಅರ್ಧ ಗಂಟೆ ನೋಡೋಣ. ಅದು ಆ್ಯಕ್ಚುಲಿ ಒಂದು ಏನು ಫೋರ್ಕ್, ಸೊ ಅದನ್ನು ಹಾಕಿ ನೋಡಿದರೆ ಗೊತ್ತಾಗುತ್ತಲ್ಲ. ಸೊ ಹಿಂಗೆ ಸ್ಪೂನಲ್ಲಿ ಅದು ಬೆಂದಿತ್ತೋ ಇಲ್ಲ ಅಂತ ನೋಡ್ಕೊಂಡ್ರಾಯ್ತು ಆಮೇಲೆ ಅಂತ ಒಂದು ಅರ್ಧ ಗಂಟೆ ಚೆನ್ನಾಗಿ ಬೇಯಲಿ ಅಂಥೇಳಿ ಅದನ್ನು ಬಿಟ್ಟೆ. ಬಿಟ್ಟು ಅದಾದಮೇಲೆ ಈ ಪಾಕ ಎಲ್ಲ ರೆಡಿ ಆಗಿತ್ತಲ್ಲ, ಸೊ ಫಸ್ಟ್ ಜಾಮೂನ್ ಮಾಡ್ಕೊಬಿಡೋಣ, ಅದು ಕೇಕ್ ರೆಡಿ ಆಗೋದ್ರಲ್ಲೇ ಅಂಥೇಳಿ ಇವನ್ನ ಒಂದೊಂದೇ ಒಂದೊಂದೇ ಚಿಕ್ಕ ಚಿಕ್ಕದಾಗಿ ರೌಂಡಾಗಿ ಮಾಡ್ಕೊಂಡು ಫ್ರೈ ಮಾಡಿಕೊಂಡು ಅದಾದಮೇಲೆ ಪಾಕಕ್ಕೆ ಹಾಕಿದ್ರಾಯ್ತು ಅಂತ ಚಿಕ್ಕ ಚಿಕ್ಕದಾಗಿ ಗುಂಡು ಮಾಡ್ಕೊತಾ ಇದ್ದೆ. ಸೊ ಇದನ್ನು ಟೇಸ್ಟ್ ಚೆನ್ನಾಗಿ ಬಂದಿತ್ತು ಜಾಮೂನು. ಇದು ಒಬ್ಬರು ಮಾಡಿ ಒಬ್ಬರು ಕರೆದ್ಬಿಟ್ರೆ ಬೇಗ ಬೇಗ ಆಗ್ಬಿಡುತ್ತೆ. ಇದು ಗುಂಡು ಮಾಡಿ ಆಮೇಲೆ ಎಣ್ಣೆಗೆ ಹಾಕಿ ಕರಿತೀವಿ ಅಂದರೆ ಅದು ಒಣಗ್ದಂಗೆ ಆಗಿ, ಸೊ ಎಣ್ಣೆಗೆ ಹಾಕಿದ ತಕ್ಷಣವೇ ಗುಂಡು ಗುಂಡಿಗೆ ಮಾಡಿರೋ ಬಾಲ್ ಥರ ಆಗಿರೋವೆಲ್ಲ ಒಡ್ಕೊಂಡ್ಬಿಡ್ತಾವಲ್ಲ, ಹಂಗಾಗಿ ಒಡಿತಾವಲ್ಲ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಒಂದು ಹತ್ತು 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 ಗುಂಡು ಗುಂಡು ಮಾಡಿ ಫಸ್ಟು ಎಣ್ಣೆಲಿ ಕರ್ದು ಕರ್ದು ಪಾಕಕ್ಕೆ ಹಾಕ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಅದು ಮುಗಿದು ಮುಗಿದು ಮುಗ್ದಂಗೆ ಸ್ವಲ್ಪ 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 ಗುಂಡು ಮಾಡ್ಕೊತಾ ಇದ್ದೆ. ಸೊ ಚೆನ್ನಾಗಿ ಕೆಂಪು ಹತ್ತಿದ್ರೆ ಟೇಸ್ಟ್ ಚೆನ್ನಾಗಾಗುತ್ತಲ್ಲ. ಈಗ ಹಾಗೆ ತೆಗೆದುಬಿಟ್ರೆ ಒಳಗಡೆ ಬೇಯೋದಿಲ್ಲ. ಒಂದೊಂದು ಆ್ಯಕ್ಚುಲಿ ಬೆಂದಿರಲಿಲ್ಲ ಒಳಗಡೆ. ನನಗಿಂತ ರಾಜು ಚೆನ್ನಾಗಿ ಮಾಡ್ತಾರೆ ಜಾಮೂನ್ನ, ಬಟ್ ಅವತ್ತು ಅವರು ಡ್ಯೂಟಿಗೆ ಹೋಗಿದ್ರು ಅನ್ನೋ ಕಾರಣಕ್ಕೆ ನಾನೇ ಮಾಡಿದೆ. ಈ ಥರ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ. ಸೊ ಮಧ್ಯಾಹ್ನನೇ ಜಾಮೂನು ಕೇಕು ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡೆ, ನೈಟ್ ಏನಾದ್ರು ಅಡುಗೆ ಮಾಡಿದ್ರಾಯಿತು ಅಂತ ಹೇಳಿ. ನಾನು ಆ್ಯಕ್ಚುಲಿ ಪಾಕಕ್ಕೆ ಸಕ್ಕರೆ ಜಾಸ್ತಿ ಹಾಕಿರಲಿಲ್ಲ, ಸ್ವಲ್ಪ ಹಾಕಿದ್ದೆ. ಸೊ ಜಾಸ್ತಿ ಸ್ವೀಟ್ ಆದರೆ ಆ್ಯಕ್ಚುಲಿ ಸಕ್ಕರೆನೇ ಅವಾಯ್ಡ್ ಮಾಡು, ಸಕ್ಕರೆನೇ ಅವಾಯ್ಡ್ ಮಾಡು ಅಂತ ಇರ್ತಾರೆ ರಾಜು. ಹಾಗಾಗಿ ಸ್ವಲ್ಪ ಹಾಕಿದ್ದೆ ಪಾಕಕ್ಕೆ ಸಕ್ಕರೆನ. ಇದು ನೋಡಿ, ಅದೇ ಹೇಳಿದ್ನಲ್ಲ, ಫೋರ್ಕಿಂದ ಅದೇ ಸ್ಪೂನಿಂದ ಕೆಳಗಡೆ ಕೇಕ್ ಒಳಗಡೆ ಹಾಕಿ ನೋಡಿದೆ ಚೆನ್ನಾಗಿ ಬೆಂದಿತ್ತೋ ಇಲ್ಲ ಅಂತೇಳಿ. ಸ್ಪೂನಿಗೆ ಹತ್ತಿಲ್ಲ ಅಂತ ಹೇಳಿದರೆ ಸೊ ಬೆಂದೈತಿ ಅಂತ ಅರ್ಥ. ಫೈನಲಿ ಕೇಕ್ ರೆಡಿ ಆಯಿತು. ಸೊ ಇದೇ ಕೇಕಿಗೆ ಏನಾದರೂ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಏನು ಮಾಡೋಣ ಅಂತ ವಿಚಾರ ಮಾಡ್ತಾಯಿದ್ದೆ. ಆವಾಗ ಜೇಮ್ಸ್ ತೊಗೊಂಡು ಬಂದು ಕಲರ್ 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 ಇರುತ್ತಲ್ಲ, ಒಂಥರ ಅಟ್ರಾಕ್ಷನ್, ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೆ ಅನ್ನೋಕ್ಕೋಸ್ಕರ ಜೇಮ್ಸ್ ತೊಗೊಬಂದು ಫುಲ್ ಕೇಕ್ ರೌಂಡ್ಗೆ ನೋಡಿ ಈ ಥರ ಬಂತು. ಬರೇ ನೀವು ಓರಿಯೋ ಅಂತ ಹೇಳಿದರೆ ಫುಲ್ ಕಪ್ಪಾಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಸೊ ಆ ಥರ ಎಲ್ಲ ಫ್ಲೇವರ್ ಇರೋ ಬಿಸ್ಕೆಟ್ಗಳನ್ನೆಲ್ಲ ಯೂಸ್ ಮಾಡಿದೆ. ಕೆಳಗಡೆ ಒಂದು ಸ್ವಲ್ಪ ಹೊತ್ತಿತ್ತದು ಆ್ಯಕ್ಚುಲಿ. ಸೊ ಫುಲ್ ರೌಂಡಾಗಿ ಜೆಮ್ಸ್ ಡೆಕೋರೇಷನ್ ಥರ ಮಾಡಿಕೊಂಡೆ. ಒಂಥರ ಚೆನ್ನಾಗಿತ್ತು, ಟೇಸ್ಟು ಚೆನ್ನಾಗಿತ್ತು, ನೋಡೋಕ್ಕೂ ಚೆನ್ನಾಗಿತ್ತು. ಸೊ ಈ ಥರ ರೆಡಿ ಮಾಡಿದೆ. ಬಟ್ ಆದರೂ ಖಾಲಿ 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 ಅನ್ನಿಸ್ತಾ ಇದೆ ಅಲ್ಲ, ಏನೋ ಏನೋ ಇನ್ನೂ ಒಂದು ಸ್ವಲ್ಪ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡು ಗೋಡಂಬಿನ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಸಹ ಇದಕ್ಕೆ ಹಾಕಿದೆ. ಒಂಥರ ನೋಡೋಕ್ಕೆ ಚೆನ್ನಾಗಿ ಅನಿಸ್ತಾ ಇತ್ತಲ್ಲ. ಸೊ ಹಾಗಾಗಿ ಫೈನಲಿ ಕೇಕ್ ರೆಡಿ ಆಯಿತು, ಜಾಮೂನು ಕೂಡ ರೆಡಿ ಆಯಿತು. ಸೊ ಏನಾದರೂ ಒಂದು ಸರ್ಪ್ರೈಸ್ ಕೊಡೋಣ ಅಂತ ವಿಚಾರ ಮಾಡಿ ಸೊ ಬಲೂನು ಮತ್ತು ಬಲೂನೆಲ್ಲ ತಗೊಬಂದಿದ್ದೆ ಹೋಗಿ. ಸೊ ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಹಂಗಾಗಿ ನೋಡಿ ಫೈನಲಿ ಕೇಕ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ, ಅದೇ ಥರ ಟೇಸ್ಟು ಚೆನ್ನಾಗಿತ್ತು. ಸೊ ಏನಾದರೂ ಅವ್ರು ಬರೋದ್ರಲ್ಲಿ ಕೇಕ್ ಕಟ್ ಮಾಡೋಕ್ಕೆ ಒಂದು ಸ್ವಲ್ಪ ರೆಡಿ ಮಾಡೋಣ ಅಂಥೇಳಿ. ಆ್ಯಕ್ಚುಲಿ ಮಕ್ಕಳು ಮರಿ ಇದ್ದಿದ್ದರೆ ಇದೇ ಖುಷಿಲೇ ರೆಡಿ ಮಾಡ್ತಿದ್ವೋ ಏನೋ ನಾವು ಇಬ್ಬರು ಸೇರಿಕೊಂಡು. ಬಟ್ ಏನಂದರೆ ಇರಲಿ ಬಿಡಿ, ಅವೆಲ್ಲ ಬೇಡ ಈಗ. ಸೊ ಏನಂದರೆ ನನ್ಗೆ ಅವನ ಮಗ, ಅವನಿಗೆ ನಾನು ಮಗು ಅನ್ನೋ ಥರ ಅವ್ನು ಯಾವಾಗಲೂ ಆ್ಯಕ್ಚುಲಿ ಯಾವಾಗಲೂ ಅವ್ನು ನನ್ನ ಮಗು ಥರನೇ ಟ್ರೀಟ್ ಮಾಡ್ತಾನೆ. ಸೊ ತಿನ್ನಿಸೋ ವಿಚಾರದಲ್ಲಿ, ಕೇರ್ ಮಾಡೋ ವಿಚಾರದಲ್ಲಿ ನಾನು ಕೇರ್ ಮಾಡಲ್ಲ ಅಷ್ಟು ಅವ್ನು ಕೇರ್ ಮಾಡ್ತಾನೆ. ತಿಂದ್ಯಾ ಉಂಡ್ಯಾ, ಇವತ್ತು ಇದನ್ನು ತಿನ್ನು, ಇವತ್ತು ಈ ಹಣ್ಣು ತಿನ್ನು, ಈ ಹಣ್ಣು ಇಲ್ಲಿ ಹೊರಗಿಟ್ಟೋಗಿನಿ ತಿನ್ನು ಅಂತ ಕಾಲ್ ಮಾಡಿ ಹೇಳ್ತಾನೆ. ಸೊ ಕೇರ್ ಮಾಡ್ತಾನೆ. ಅದೊಂದು ಕೇರ್ ಹೆಂಗಂದರೆ ನನಗೆ ಅದೊಂಥರ ಹಿಂಸೆ ಅಂತ ಅನಿಸುತ್ತೆ, ಅಷ್ಟು ಕೇರ್ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೆ ನಾನು ಮಗು, ನನಗೆ ಅವನ ಮಗು ಅಂತ ಅಂದ್ಕೊಂಡು ಅವನು ಯಾವಾಗಲೂ ಇದೇ ಥರನೇ ಸರ್ಪ್ರೈಸ್ ಕೊಡ್ತಿದ್ದ. ಬಟ್ ನಾನು ಇತ್ತೀಚೆಗೆ ಅದು ಇಷ್ಟೊತ್ತಿಗೆ ಮಕ್ಕಳಿರ್ತಾರೆ, ಮಕ್ಕಳಿಗೆ ಮಾಡೋ ಅಂಥ ಸೆಲೆಬ್ರೇಷನ್ನ ಬೇಡ ಅಂತ ಅನ್ನೋ ಕಾರಣಕ್ಕೆ ಕೇಕ್ ಗೀಕೆಲ್ಲ ಕಟ್ ಮಾಡೋಲ್ಲ ನಾನೀಗ. ಸೊ ಹಾಗಾಗಿ ಬಟ್ ಇವರಿಗೆ ನಾನು ಕೇಕ್ ಮನೆಯಲ್ಲೇ ಹೋಮ್ ಮೇಡ್ ಕೇಕ್ ಮಾಡಿ ಸರ್ಪ್ರೈಸ್ ಕೊಡೋಣ, ಏನೋ ಒಂದು ಒಂದು ಮಾಡೋಣ ಅನ್ನೋದೊಂದು ಮೈಂಡ್ ಸೆಟ್ ಆಯಿತು. ಸೊ ಹಂಗಾಗಿ ಅಂದ್ಕೊಂಡು ರೆಡಿ ಮಾಡಿದೆ. ಸೊ ಬಲೂನೆಲ್ಲ ಅಲ್ಲಲ್ಲಲ್ಲೆಲ್ಲ ಒಂದು ಬಲೂನ್ ಹಾಕಿ ಲೈಟ್ ಹಾಕಿ ಸೊ ಕೇಕ್ ರೆಡಿ ಮಾಡಿದ್ನಲ್ಲ. ಸೊ ಹಂಗಾಗಿ ಒಂದೇನೋ ರೆಡಿ ಮಾಡೋಣ ಅನ್ನೋದೊಂದು ಬಂತು.
ಅದೇನೋ ಏನು ಮಾಡೋದು, ಈ ಮಕ್ಕಳಿಲ್ಲ ಅಂತ ಅಂದ ತಕ್ಷಣ ನಮ್ಮ ಖುಷಿನ ನಾವು ನೋಡ್ಕೋಬೇಕಲ್ಲ. ಅದೇ ಇಲ್ಲ ಅದೇ ಅದೇ ಅದು ಅದೇ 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 ಅಂದ್ಕೊಂಡು ವಿಚಾರ ಮಾಡ್ಕೊಂಡು ಕುಂತ್ರೆ ನಾವು ಇರೋ ಸಂತೋಷನ ಹಾಳು ಮಾಡ್ಕೊತೀವಿ. ಸೊ ಹಂಗಾಗಿ ಈಗಿರೋ ದಿನನ ಈಗಿನ ಖುಷಿನ ಈಗ ಕಳೆದು ಬಿಡಬೇಕಂತೆ. ಸೊ ಬಟ್ ಇದೆ ಆ ನೋವು, ಏನು ಮಾಡೋಕ್ಕಾಗಲ್ಲ. ನೋಡೋಣ ಮುಂದೆ ಯಾವಾಗ ದೇವ್ರು ಏನು ಮಾಡ್ತಾನ ಅಂಥೇಳಿ. ಬಟ್ ಈ ಕ್ಷಣಗಳನ್ನು ಮಿಸ್ ಮಾಡ್ಕೋಬಾರ್ದು ಅಂಥೇಳಿ, ನಮ್ಮ ಮನೆಯವ್ರಿಗೆ ಆ ದಿನ ಖುಷಿಯಾಗಿರಲಿ ಅಂಥೇಳಿ ಸೊ ಅದೊಂದು ರೆಡಿ ಮಾಡಿದೆ. ಅವ್ರಿಗೆ ನನ್ನಿಂದ ಅಂತೂ ಪಾಪ ಯಾವ ಖುಷಿನೂ ಕೊಡೋಕ್ಕೆ ಆಗಲಿಲ್ಲ. ಸೊ ಅದಕ್ಕೆ ಬಲೂನೆಲ್ಲ ರೆಡಿ ಮಾಡ್ತಾಯಿದ್ದೆ. ಸೊ ಈ ದಿನ ಖುಷಿಯಾಗಿರಲಿ ರಾಜು ಅನ್ನೋ ಕಾರಣಕ್ಕೆ ಸೊ ಫೈನಲಿ ಈ ಥರ ರೆಡಿ ಮಾಡಿದೆ. ಅಲ್ಲಲ್ಲಲ್ಲ ಆ್ಯಕ್ಚುಲಿ ಒಂದೇ ಥರ ಕಲರ್ ತಂದಿದ್ರೆ ಅದು ಪಿಂಕ್ ಕಲರ್ ಇತ್ತಲ್ಲ ಕರ್ಟನ್ನು. ಸೊ ಬ್ಲ್ಯಾಕ್ ರೆಡ್ ಅಂದರೆ ರೆಡ್ ಕಾಣೋದಿಲ್ಲ ಅಷ್ಟು ಅಟ್ರಾಕ್ಷನ್ ಆಗಿ ಅಂಥೇಳಿ ಕಲರ್ ಕಲರ್ ಇತ್ತು. ಸೊ ಕಲರ್ ಕಲರ್ ಹಾಕಿ ಲೈಟೆಲ್ಲ ಹಾಕಿ ಸೊ ಫೈನಲ್ ರೆಡಿ ಮಾಡಿದೆ.
ಹೊರಗೆ ಬಾ. ಸರ್ಪ್ರೈಸ್, ಒಂದು ಸರ್ಪ್ರೈಸ್ ಕರ ನಾನು.
ಏನು ಸರ್ಪ್ರೈಸ್?
ನಡಿ, ಚಲೋ ತೆಗಿ, ನಡಿ ನಡಿ.
ಸೊ ಇದೇ ಬಟ್ಟೆನೇ ನೋಡಿ, ಟೀ ಶರ್ಟ್ ಆ್ಯಕ್ಚುಲಿ ಹಳೇದಿತ್ತು.
ಲೈಟ್ ಆನ್ ಮಾಡು,
Oh my God!
Light on ಮಾಡಲಿ. ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡಬೇಡ ರಾಜ.
ಏನಿದು?
ಲೈಟ್ ಆನ್ ಮಾಡು.
ಏ?
ಹ್ಞೂ ಹೌದು, ಕಡೆ.
ಎಲ್ಲೇ ಮಾಡಿದ್? ಮನ್ಯಾಗ ಮಾಡಿದ್ದ?
ಎಸ್, ಒಂದು ಕಡೆ ಹೇಳು.
Nice, nice, nice.
So finally surprise ಕೊಟ್ಟಾಯಿತು, ಅವ್ರಿಗೂ ಖುಷಿ ಆಯಿತು. ಸೊ ಇದೇ ನಾನು ನೆನ್ನೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ನಲ್ಲ ಏನು ಅವ್ರಿಗೆ ಬಟ್ಟೆ ಕೊಡಿಸಿದೆ ಅಂಥೇಳಿ, ಇದೇ T shirt. So T shirt actually ಇತ್ತು, ಸೊ ಮನೇಲಿ ಹೊಸದಿತ್ತು. ಸೊ ಬೇಡ ಬೇಡ ಅಂದರೆ ಅದಕ್ಕೆ ಅದೊಂದು ಪ್ಯಾಂಟ್ ಒಂದು ತೊಗೊಂಡು ಸೊ ಇದೇ ಗಿಫ್ಟ್ ಏನೂ ಕೊಟ್ಟಿಲ್ಲ. ನೋಡೋಣ ನೆಕ್ಸ್ಟ್ ಇಯರ್ ಏನೋ ಒಂದು ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರ್ ಅನ್ನೋದ್ರಲ್ಲಿ ಟ್ರೈ ಮಾಡಿ ಗಿಫ್ಟ್ ಕೊಡ್ತೀನಿ. ಸೊ ಫೈನಲಿ ಒನ್ಸ್ ಅಗೇನ್ ಹುಟ್ಟಿದ ಹಬ್ಬದ ಶುಭಾಶಯಗಳು.
ಸೊ ಈ ಥರ ಇವ್ರ ಬರ್ಡೇ ಸೆಲೆಬ್ರೇಷನ್ ನಾನು ಮಾಡಿದೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತು ಮರೆಯದೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ.
Happy birthday to you, happy birthday to you, happy birthday to you dear husband, happy birthday to you.
Thank you.
ಏ ಸ್ಮೂತ್ ಆಗೈತೆ.
Thank you.
ಹುಟ್ಟಿದ ಹಬ್ಬದ ಶುಭಾಶಯಗಳು.
Thank you.
Thank you. ಹೆಂಗಾಗೈತೆ? ಚಲೋ ಆಗೈತಿಲ್ಲ? ಸಕ್ರಿನ ಹಾಕಿಲ್ಲ ಅದಕ್ಕೆ.
ಇಲ್ಲ.
ಓಕೆ, ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತೀನಿ. Thank you.